ಹುಬ್ಬಳ್ಳಿಯಲ್ಲಿ ಇಂದು ಏನು ಮನೆ ಹಂಚಿಕೆ ಕಾರ್ಯಕ್ರಮ ಏನು ಇರುವಂಥದ್ದು. ಹೀಗಾಗಿ ಸುಮಾರು ಏನಂತಂದರೆ 2 ಲಕ್ಷಕ್ಕೂ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆದರೆ ಇಲ್ಲಿ ಊಟದ ವ್ಯವಸ್ಥೆ ಹೇಗಿರುತ್ತೆ ಅಂತಂದರೆ ಸುಮಾರು ಒಂದು 60ಕ್ಕೂ ಹೆಚ್ಚು ಕೌಂಟರ್ಗಳನ್ನು ಈ ಒಂದು ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಇಲ್ಲಿ ಒಂದು ಉಪಹಾರದ ವ್ಯವಸ್ಥೆ ಕೂಡ ಈಗಾಗಲೇ ನಡೀತಾ ಇರುವಂಥದ್ದು. ಈ ಉಪಹಾರದ ವ್ಯವಸ್ಥೆ ಅಂತಂದರೆ ಈಗಾಗಲೇ ತಾವು ದೃಶ್ಯದಲ್ಲಿ ಗಮನಿಸಬೇಕಾಗತ್ತೆ, ಉಪಹಾರದ ವ್ಯವಸ್ಥೆ ಅಂತ ಈಗಾಗಲೇ ನಡೀತಾ ಇರ್ತಕ್ಕಂಥದ್ದು. ಸುಮಾರು ಒಂದು 60 ಕೌಂಟರ್ ಮಾಡಿರ್ತಾರೆ. 60 ಕೌಂಟರ್ ಅಂತಂದರೆ ಈಗಾಗಲೇ ಒಂದು ಪ್ರತಿಯೊಂದು ಕೌಂಟರ್ ಜಾಗ ಅಂತಂದರೆ ಹೆಣ್ಣು ಮಕ್ಕಳಿಗೆ ಸಪ್ರೇಟ್ ಆಗಿ ಒಂದು ಕೌಂಟರ್ ಮಾಡಿರ್ತಕ್ಕಂಥದ್ದು, ಗಂಡು ಮಕ್ಕಳಿಗೆ ಅಂತಂದರೆ ಬೇರೆ ಒಂದು ಕೌಂಟರ್ ಮಾಡಿರ್ತಕ್ಕಂಥದ್ದು. ಸುಮಾರು 60 ಕೌಂಟರ್ ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ ಅಂತಂದರೆ ಈ ಒಂದು ಗಂಡು ಮಕ್ಕಳಿಗೆ ಬೇರೆ, ಹೆಣ್ಣು ಮಕ್ಕಳಿಗೆ ಬೇರೆ ಈಗಾಗಲೇ ಕೌಂಟರ್ನ ನಿರ್ಮಾಣ ಮಾಡಲಾಗಿದೆ. ಅಂದರೆ ಸಾಕಷ್ಟು ಊಟದ ವ್ಯವಸ್ಥೆ ಅಂತಂದರೆ ಅಚ್ಚುಕಟ್ಟಾಗಿ ಈಗಾಗಲೇ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿರುವಂಥದ್ದು. ಈಗಾಗಲೇ ದೃಶ್ಯದಲ್ಲಿ ಗಮನಿಸಬೇಕಾಗತ್ತೆ, ಪ್ರತಿಯೊಂದು ಕೂಡ ಏನಂತಂದರೆ ಇಲ್ಲಿ ಹೆಣ್ಣು ಮಕ್ಕಳು ಉಪಹಾರದ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಯಾಕಂದರೆ ಬೆಳ್ಳಂಬೆಳಗಿನ ಮನೆಯಿಂದ ಬಂದಿರ್ತಾರೆ. ಯಾಕಂದರೆ ಪ್ರತಿಯೊಂದು ನಾವು ದೃಶ್ಯದಲ್ಲಿ ಗಮನಿಸಬೇಕಾಗತ್ತೆ, ಈಗಾಗಲೇ ಒಂದು ವಾಟರ್ ಬಾಟ್ಲಿ ವ್ಯವಸ್ಥೆಯಿಂದ ಹಿಡಿದುಕೊಂಡು ಈಗಾಗಲೇ ಒಂದು ಇಲ್ಲಿ ಉಪಹಾರದ ವ್ಯವಸ್ಥೆಯಿಂದ ಮಾಡಿಕೊಂಡು ನೆಕ್ಸ್ಟ್ ಊಟದ ವ್ಯವಸ್ಥೆ ಕೂಡ ಇದೇ ಒಂದು ಟೆಂಟ್ನಲ್ಲಿ ಮಾಡ್ತಾರೆ. ಯಾಕಂದರೆ ಈಗಾಗಲೇ ಒಂದು ಏನಂತಂದರೆ ಈಗ ಉಪಹಾರದ ವ್ಯವಸ್ಥೆಗೆ ಸಾಕಷ್ಟು ನುಗ್ಗು ನುಗ್ಗಲು ಮಾಡಿದ್ರು ಕೂಡ ಅಂದರೆ ಸುಮಾರು ಒಂದು 60ಕ್ಕೂ ಹೆಚ್ಚು ಒಂದು ಕೌಂಟರ್ನ ಇದೇ ಕಾರಣಕ್ಕಾಗಿ ಮಾಡಿರ್ತಕ್ಕಂಥದ್ದು. ಏನು ಒಂದು ಯಾರಿಗೂ ಕೂಡ ಒಂದು ಊಟದ ವ್ಯವಸ್ಥೆ ಕಡಿಮೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಹೆಚ್ಚು ಕೌಂಟರ್ಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಇಲ್ಲಿ ದೃಶ್ಯದಲ್ಲಿ ಗಮನಿಸಬೇಕಾಗತ್ತೆ, ಒಂದು ಊಟದ ವ್ಯವಸ್ಥೆ ಯಾವ ರೀತಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತಂದರೆ ಆ ಭಾಗದಲ್ಲಿ ತಾವು ದೃಶ್ಯದಲ್ಲಿ ನೋಡಬೇಕು. ಈ ಕಡೆ ಒಂದು ಉಪಹಾರದ ವ್ಯವಸ್ಥೆ ಆದರೆ ಈ ಕಡೆ ಏನಂತಂದರೆ ಒಂದು ಊಟದ ವ್ಯವಸ್ಥೆ ಕೂಡ ಈ ಭಾಗದಲ್ಲಿ ಈಗಾಗಲೇ ಪ್ರಾರಂಭ ಏನಂತಂದರೆ ಇನ್ನೂ ಸ್ವಲ್ಪ ಟೈಮ್ ಇದೆ ಊಟದ ವ್ಯವಸ್ಥೆಗೆ. ಈಗಾಗಲೇ ಉಪಹಾರದ ವ್ಯವಸ್ಥೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಯಾಕಂದರೆ ಸಾಕಷ್ಟು ಹೆಣ್ಣು ಮಕ್ಕಳು ಬೆಳ್ಳಂಬೆಳಗ್ಗೆನೇ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾದ ಕಾರಣಕ್ಕಾಗಿ ಬೆಳ್ಳಂಬೆಳಗ್ಗೆ ಏನಂತಂದರೆ ಉಪಹಾರವನ್ನು ಮಾಡಿದುಕೊಳ್ಳದೆ ಈಗಾಗಲೇ ಕಾರ್ಯಕ್ರಮ ಬಂದಿದ್ದಾರೆ. ಅವರು ಉಪಹಾರವನ್ನು ಸೇವಿಸಲಿಕ್ಕೆ ಈ ಕೌಂಟರ್ನಲ್ಲಿ ಬಂದಿರತಕ್ಕಂಥದ್ದು. ಈಗೇನಂತಂದರೆ ಈ ಕಡೆ ಒಂದು ಪಕ್ಕದಲ್ಲಿ ಏನಂತಂದರೆ ಊಟದ ವ್ಯವಸ್ಥೆಗೆ ಒಂದು ಏನಂತಂದರೆ ಇಲ್ಲಿ ಒಂದು ಸಿದ್ಧತೆ ಕೂಡ ಮಾಡ್ಕೊಂಡಿರುವಂಥದ್ದು. ಈ ಊಟದ ವ್ಯವಸ್ಥೆಗೆ ಏನು ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಅಂಥೇಳಿ ಅವ್ರನ್ನೇ ಕೇಳ್ತೇನೆ. ಯಾಕಂದರೆ ಇಲ್ಲಿ ನೋಡಿ ಸುಮಾರು 60ಕ್ಕೂ ಹೆಚ್ಚು ಏನೊಂದು ಕೌಂಟರ್ಗಳನ್ನ ಮಾಡಿದಾರಲ್ಲ, ಆ ಕೌಂಟರ್ನ ಮಾಡಲಿಕ್ಕೆ ಏನಂತಂದರೆ ಸುಮಾರು ಯಾಕಂತಂದರೆ ಇಲ್ಲಿ ಊಟದ ವ್ಯವಸ್ಥೆಗೆ ಏನೇನು ಇರುತ್ತಮ್ಮ, ಇಲ್ಲಿ ಊಟದ ವ್ಯವಸ್ಥೆಗೆ ಏನೇನು ಹೇಳಿದ್ದಾರೆ?
ಮೊಸರು ಬಜ್ಜಿ, ಪಲಾವ್, ಇದು ಮತ್ತೇನ ಸರ್?
ಹಾಂ ಹಾಂ,
ಮಾಸ್ಕ್ ತೆಗಿ.
ಮಸ್ತ್. ಹಾಂ, ಮೊಸರನ್ನ ಪಲಾವ್, ಮತ್ತೆ ಕೇಸರಿ ಬಾತ್.
ಮೊಸರನ್ನ ಪಲಾವ್ ಮಾಡಿದಾರಂತೆ. ಮತ್ತೇನು ಪಲ್ಯ, ಸ್ವೀಟ್ ಅಂತ.
ಓಕೆ, ಏನು ಸ್ವೀಟು?
ಒಂದು ಸ್ವೀಟ್ ಇದೆ, ಮೈಸೂರು ಪಾಕ್ ಇದೆ, ಮೈಸೂರು ಪಾಕ್.
ಮೈಸೂರು ಪಾಕ್. ಹಾಂ, ಅಂದರೆ ಇಲ್ಲಿ ಇರ್ತಕ್ಕಂಥ ಹೇಳ್ತಾ ಇರುವಂಥದ್ದು ಸ್ವೀಟಿನ ವ್ಯವಸ್ಥೆ ಅಂದರೆ ಕೇಸರಿ ಭಾತ್ ಆಗಿರ್ಬೋದು, ಅಂದರೆ ಒಂದು ಮೈಸೂರು ಪಾಕ್ ಆಗಿರ್ಬೋದು, ಅಂದರೆ ಪಲಾವ್ ಆಗಿರ್ಬೋದು, ಮೊಸರು ಬಜ್ಜಿ ಆಗಿರ್ಬೋದು. ಅಂದರೆ ಇಲ್ಲಿರ್ತಕ್ಕಂಥ ಬಂದಿರತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಅನ್ನದ ವ್ಯವಸ್ಥೆ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಅನ್ನದ ಒಂದು ಪ್ರಸಾದಕ್ಕೆ ಏನಂತಂದರೆ ಪ್ರತಿಯೊಂದು ಕೂಡ ಒಂದು 60ಕ್ಕೂ ಹೆಚ್ಚಿನ ಕೌಂಟರ್ಗಳನ್ನ ಈಗಾಗಲೇ ಮಾಡಿರುವಂಥದ್ದು. ಈಗಾಗಲೇ ಉಪಹಾರದ ವ್ಯವಸ್ಥೆ ಕೂಡ ಈಗಾಗಲೇ ಒಂದು ಬರದ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಅಂದರೆ ಸುಮಾರು ಏನಂತಂದರೆ ಇಲ್ಲಿ ಏನು 2 ಲಕ್ಷಕ್ಕೂ ಹೆಚ್ಚು ಜನ ಏನು ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ. 2 ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದೆ ಆದರೆ ಇಲ್ಲಿ ಊಟದ ವ್ಯವಸ್ಥೆಗೆ ಯಾವ ರೀತಿ ಇನ್ನೂ ಕೂಡ ಅರೇಂಜ್ಮೆಂಟ್ ಮಾಡ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಸಂಗಮೇಶ್ ಸತ್ತಿಗೆರೆ, ಕರ್ನಾಟಕ TV, Hubballi.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.